ಅವರು ತೊಡೆತಟ್ಟಿ ಇವತ್ತು ಸ್ವಾಭಿಮಾನದ ರೀತಿಯ ರೀತಿಯಲ್ಲಿ ಅವರು ಸ್ಪರ್ಧೆ ಮಾಡಿದ್ದನ್ನ ಇವತ್ತು ಸಹಿಸಲಿಕ್ಕೆ ಆಗದೆ ಅವರು ಇವತ್ತು ಗೊಂದಲಗೊಂಡು ಅಪಾರ ಪ್ರಮಾಣದ ಜನಬೆಂಬಲ ಇವರಿಗೆ ಸಿಗುವುದರಿಂದ ಇವರು ದಿಗ್ಭ್ರಾಂತರಾಗಿ ಈ ರೀತಿ ಸುಳ್ಳು ಪತ್ರಿಕಾ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಯಾವುದೇ ದಲಿತರು ಕೂಡ ಇದಕ್ಕೆ ತಾವು ಗಮನ. ಲೋಕಸಭಾ ಮತಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಶಂಭು ಅಣ್ಣ ಕಲ್ಲೋಳಿಕರ್ ಕಲ್ಲೋಳಿಕರ್ ಅವರು ಏನು ಸ್ಪರ್ಧೆ ಮಾಡಿದ್ದಾರೆ, ಅವರು ಸ್ವಯಂ ಘೋಷಿತ ಸ್ವಯಂ ನಿವೃತ್ತಿ ಪಡೆದಂತಹ I A S ಅಧಿಕಾರಿಯಾಗಿದ್ದು ಸಾಕಷ್ಟು ಅನುಭವಿ ಹುದ್ದೆಗಳನ್ನು ನಿಭಾಯಿಸಿ ಅವರು ಸಾಕಷ್ಟು ಅನುಭವವನ್ನು ಪಡೆದಂತಹ ಒಬ್ಬ ವ್ಯಕ್ತಿಯಾಗಿ ಇವತ್ತು ನಮ್ಮ ಮಧ್ಯದಲ್ಲಿ ಇವತ್ತು ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ದಲಿತ ಸಮಾಜ ಅವರಿಗೆ ಸಂಪೂರ್ಣ ಬೆಂಬಲವನ್ನು ನೀಡ್ತಾ ಇದೆ ಮತ್ತು ಪ್ರಬುದ್ಧ ಮತದಾರರು ಕೂಡ ಅವರಿಗೆ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಅದನ್ನ ಸಹಿಸದೆ ಇವರು ಸುಳ್ಳು ಮತ್ತು ಸತ್ಯಕ್ಕೆ ದೂರವಾದಂತ ಇವತ್ತ ಪ್ರೆಸ್ ಮೀಟ್ ಅನ್ನ ಮಾಡಿ ದಲಿತರಲ್ಲಿ ಒಂದು ಸುಳ್ಳು ಅಭಿಪ್ರಾಯವನ್ನ ಹರಡುವಂತ ಒಂದು ಕೆಲಸವನ್ನ ಈ ಸ್ವಯಂ ಘೋಷಿತ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ ಅನ್ನೋದ್ರ ಮೂಲಕವಾಗಿ ಈ ಒಂದು ಸಮಯದಲ್ಲಿ ಹೇಳುತ್ತೇನೆ. ಅದೇ ರೀತಿ ಕಾಂಗ್ರೆಸ್ ನಾಯಕರು ದಲಿತರ ಬಗ್ಗೆ, ಸಂವಿಧಾನ ಬಗ್ಗೆ ಇವರು ಮಾತನಾಡಲಿಕ್ಕೆ ಇವರಿಗೆ ನೈತಿಕ ಹಕ್ಕಿಲ್ಲ ಅನ್ನೋದನ್ನ ಕೂಡ ಇವತ್ತು ನಾನು ಹೇಳ್ತೇನೆ. ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಸುಮಾರು ಎಂಬತ್ತು ಅಂಕಿಗಳಿಗಿಂತ ಹೆಚ್ಚು ಸಾರಿ ಸಂವಿಧಾನವನ್ನ ತಿದ್ದುಪಡಿ ಮಾಡಿದಂತಹ ಇತಿಹಾಸ ಇದೆ. ಅದೇ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಸಮಿತಿ ರಚನಾ ಸಮಿತಿಯಲ್ಲಿ ಆಯ್ಕೆ ಮಾಡುವಾಗ ಕೂಡ ಅವರನ್ನ ಸೋಲಿಸಿದಂತ ಪಕ್ಷ ಇದೇ ಕಾಂಗ್ರೆಸ್ ಪಕ್ಷ.